ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ತನ್ನ ಮುಂದಿನ ಪೀಳಿಗೆಯ ಬಗ್ಗೆ ಯೋಚಿಸದೆ ಸಮೃದ್ಧವಾದ ಭೂಮಿ, ಅರಣ್ಯವನ್ನ ನಾಶ ಮಾಡ್ತಾನೆ ಬರ್ತಿದ್ದಾನೆ. ನಮ್ಮ ಜನಗಳು ಕೂಡ ಕಾಡನ್ನ ಹೇಗೆ ಕೊಳ್ಳೆ ಹೊಡಿಬೇಕು ಅಂತ ತೋರಿಸೋ ಸಿನಿಮಾಗಳನ್ನೇ ಹೆಚ್ಚು ಪ್ರೋತ್ಸಾಹಿಸಿದ್ದಾರೆ. ಮನೆಗೊಂದು ಮರ ನಡಿ ಅಂತ ಹೇಳೋ ಸರ್ಕಾರ ಕೂಡ ರಸ್ತೆ ಕಾಮಗಾರಿ ಅಂತ ಹತ್ತಾರು ವರ್ಷಗಳ ಕಾಲ ಹಳೆಯದಾದ ಬೃಹತ್ತಾದ ಮರಗಳನ್ನ ಕಡಿತಾನೆ ಬರ್ತಿದ್ದಾರೆ. ಆದರೆ ಇಲ್ಲೊಬ್ರು ಇದ್ಯಾವ ಸ್ವಾರ್ಥನೂ ಇಲ್ಲದೆ, ಯಾವ ಪ್ರಶಸ್ತಿ, ಯಾವ ಸನ್ಮಾನವನ್ನು ಕೂಡ ಬಯಸದೆ, ಮಕ್ಕಳಿಲ್ಲದ ತಮಗೆ ಮರಗಿಡಗಳೇ ತಮ್ಮ ಮಕ್ಕಳಂತೆ ಬೆಳೆಸಿ ಸಾವಿರಾರು ದಾರಿ ಹೋಕರಿಗೆ ನೆರಳಾಗಿ ವೃಕ್ಷಮಾತೆ ಎಂದು ಬಿರುದಾಂಕಿತರಾಗಿರುವ ನಮ್ಮ ಕರ್ನಾಟಕದ ಹೆಮ್ಮೆ ಸಾಲುಮರದ ತಿಮ್ಮಕ್ಕನವರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕಿಂತ ಮೊದಲು ದಯವಿಟ್ಟು ನಮ್ಮ Story With Bull ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Saalumarada Thimmakka ಇವರು ಜನಿಸಿದ್ದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಕ್ಕೇನಹಳ್ಳಿ ಎಂಬ ಗ್ರಾಮದಲ್ಲಿ. ತಿಮ್ಮಕ್ಕನವರ ತಂದೆ ಚಿಕ್ಕರಂಗಯ್ಯ ಹಾಗೂ ತಾಯಿ ವಿಜಯಮ್ಮ. ಈ ದಂಪತಿಯ ಆರು ಮಕ್ಕಳಲ್ಲಿ ಎರಡನೇ ಮಗುವೇ ನಮ್ಮ ವೃಕ್ಷಮಾತೆ Saalumarada Thimmakka. ತಿಮ್ಮಕ್ಕನವರ ಬಾಲ್ಯದ ಜೀವನ ಕಡುಬಡತನದಿಂದ ಕೂಡಿತ್ತು. ಎಷ್ಟೋ ಬಾರಿ ಊಟವಿಲ್ಲದೆ ಹಸಿವಿನಿಂದ ನೀರು ಕುಡಿದು ಮಲಗಿದ್ದು ಇದೆ. ತಿಮ್ಮಕ್ಕನವರು ತಮ್ಮ ಬಡತನದಿಂದ ಶಾಲೆಯ ಮುಖವನ್ನೇ ಕಂಡಿರಲಿಲ್ಲ. ಬಾಲ್ಯದಿಂದಲೇ ಬೇರೆಯವರ ಹೊಲಗೆಲಸ ಮಾಡಿ ತಮ್ಮ ಕುಟುಂಬವನ್ನ ತಮ್ಮ ಕೈಲಾದಷ್ಟು ನಡೆಸ್ತಾ ಇದ್ರು. ಎಷ್ಟೆಲ್ಲ ಬಡತನವಿದ್ರೂ ಸಹ ಯಾರಾದರೂ ಹಸುವಿನಿಂದ ಕಂಡ್ರೆ ಮರುಗ್ತಿದ್ರು. ತನ್ನ ಮನೆಯಲ್ಲಿ ಇದ್ದ ದವಸ ಧಾನ್ಯಗಳನ್ನ ಕೊಡುತ್ತಿದ್ರು. ಇದನ್ನ ತಿಳಿದು ತಾಯಿ ವಿಜಯಮ್ಮ ತಾನು ಕಷ್ಟಪಟ್ಟು ದುಡಿದು ತಂದು ಹಾಕಿದ ದವಸ ಧಾನ್ಯಗಳೆಲ್ಲ ಬೇರೆಯವರ ಪಾಲಾಗ್ತಿದೆ ಅಂತ ತಿಳಿದು ಕೈಗೆ ಸಿಕ್ಕಿದ್ರಲ್ಲೆಲ್ಲ ಮಗಳು ಅಂತ ನೋಡ್ದೆ ಹೊಡಿತಾ ಇದ್ರಂತೆ. ಆ ನೋವನ್ನೆಲ್ಲ ಸಹಿಸಿಕೊಂಡು ಬೆಳೆದ ತಿಮ್ಮಕ್ಕನವರು ಸುಮಾರು 19 ವರ್ಷ ವಯಸ್ಸು ಇದ್ದಾಗ ಹುಲಿಕಲ್ಲು ಗ್ರಾಮದ ಬಿಕ್ಕಲ್ಲು ಚಿಕ್ಕಯ್ಯನವರನ್ನ ವಿವಾಹವಾಗ್ತಾರೆ. ನಾಟಿ ಮಾಡೋದು, ಹೊಲಗಳಲ್ಲಿ ಕೆಲಸ ಮಾಡೋದು ಅವರ ಕಾಯಕವಾಗಿತ್ತು.
ಕಷ್ಟನೋ ಸುಖನೋ ಅವರ ಜೀವನ ನಡೀತಾ ಇತ್ತು. ಆದರೆ ಅವರಿಗಿದ್ದ ದೊಡ್ಡ ಕೊರಗು ತಮಗೆ ಮಕ್ಕಳಿಲ್ಲ ಅಂತ. ಒಂದು ದಿನ ಅವರು ಹೊಲದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಸುಸ್ತಾಗಿ ಸುಧಾರಿಸಿಕೊಳ್ಳೋಕೆ ಮರದ ನೆರಳು ಹುಡುಕ್ತಿರ್ತಾರೆ. ಆದರೆ ತಮ್ಮ ಜಮೀನಿನಲ್ಲಿ ನೆರಳು ಕೊಡುವಂತಹ ಯಾವುದೇ ಮರಗಳಿಲ್ಲದೆ ಬೇಸರಗೊಳ್ತಾರೆ. ಆಗ ಅವರು ಯೋಚಿಸಿದ್ದೇ, ತಮಗೆ ಮಕ್ಕಳಿಲ್ಲ, ಗಿಡಗಳನ್ನೇ ತಮ್ಮ ಮಕ್ಕಳಂತೆ ಬೆಳೆಸಿ ನಮ್ಮಂತೆ ಬಿಸಿಲಿನಲ್ಲಿ ನೆರಳಿಲ್ಲದೆ ಜನ ಆಯಾಸ ಪಡಬಾರ್ದು ಅಂತ ನಿರ್ಧರಿಸ್ತಾರೆ. ಆಗ್ಲಿಂದ ಗಿಡಗಳನ್ನು ನೆಡೋದಕ್ಕೆ ಶುರು ಮಾಡ್ತಾರೆ. ಆಲದ ಮರದ ಕೊಂಬೆಯನ್ನು ಕಡಿದು ತಂದು ಮೊದಲು 10 ಗಿಡಗಳನ್ನ ನೆಡ್ತಾರೆ. ಆ ಗಿಡಗಳಿಗೆ ಪ್ರತಿದಿನ ನೀರು ತಂದು ಹಾಕಿ ತಮ್ಮ ಮಕ್ಕಳಂತೆ ಪೋಷಿಸ್ತಾರೆ. ಹಲವು ವರ್ಷಗಳ ಪರಿಶ್ರಮದಿಂದ ಹುಲಿಕಲ್ಲಿಂದ ಪ್ರತಿದಿನವೂ ಆಲದ ಮರಗಳನ್ನು ನೆಡುತ್ತಾ ನೆಡುತ್ತಾ ಕುದೂರಿನವರೆಗೂ ತಲುಪ್ತಾರೆ. ಹುಲಿಕಲ್ಲಿಂದ ಕುದೂರಿನವರೆಗೂ ರಸ್ತೆಯ ಎರಡೂ ಬದಿಯಲ್ಲಿ ಸುಮಾರು 385 ಆಲದ ಮರಗಳನ್ನು ನೆಟ್ಟು ತಮ್ಮ ಮಕ್ಕಳಂತೆ ಪೋಷಿಸ್ತಾರೆ. ಅವರ ಜೀವನದಲ್ಲಿ ಬಡತನ ಇದ್ರೂ ಸಹ ನೆಮ್ಮದಿಗೆ ಏನು ಕೊರತೆ ಇಲ್ದಿರೋ ಹಾಗೆ ಬದುಕ್ತಾ ಇದ್ರು. ಆದರೆ ಆ ನೆಮ್ಮದಿಯನ್ನ ಕಸಿದುಕೊಳ್ಳುವಂತಹ ಒಂದು ಕೆಟ್ಟ ಘಟನೆ ಆ ದಿನ ನಡೆದೇ ಹೋಗುತ್ತೆ. 1991ರಲ್ಲಿ ತಿಮ್ಮಕ್ಕನವರ ಪತಿಯಾದ ಚಿಕ್ಕಯ್ಯನವರು ಸಾವನ್ನಪ್ತಾರೆ. ಅಲ್ಲಿ ಕೂಡ ಅವರ ಪತಿಯ ಇಷ್ಟದಂತೆ ಅವರ ಸಮಾಧಿಯ ಮೇಲೆ ಒಂದು ಹಲಸಿನ ಮರವನ್ನ ತಿಮ್ಮಕ್ಕನವರು ನೆಡ್ತಾರೆ. ಪತಿಯ ಸಾವಿನಿಂದ ಧೃತಿಗೆಡದ ಇವರು ತಮ್ಮ ಗಿಡ ನೆಡುವ ಕಾರ್ಯವನ್ನ ಮಾತ್ರ ನಿಲ್ಲಿಸಲಿಲ್ಲ. ತಿಮ್ಮಕ್ಕನವರು ಸುಮಾರು 8,000 ಗಿಡಗಳನ್ನ ನೆಡ್ತಾರೆ. ತಿಮ್ಮಕ್ಕನವರ ಬಗ್ಗೆ ಪ್ರಸಿದ್ಧವಾದ ಡೆಕಾನ್ ಹೆರಾಲ್ಡ್ ಪತ್ರಿಕೆಯಲ್ಲಿ Thimmakka and her 284 childrens ಎಂಬ ಲೇಖನ ಪ್ರಕಟವಾಗುತ್ತೆ. ಹಾಗೂ ಅದು ತುಂಬ ಪ್ರಸಿದ್ಧವಾಗಿ ದೇಶಾದ್ಯಂತ ಇವರ ಕೆಲಸಕ್ಕೆ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರುತ್ತೆ. ಡಿಸೆಂಬರ್ 23, 1995ರಲ್ಲಿ ಅಂದಿನ ಪ್ರಧಾನಿಯಾಗಿದ್ದ ಕರ್ನಾಟಕದ ಡಾಕ್ಟರ್ HD ದೇವೇಗೌಡರವರು ತಿಮ್ಮಕ್ಕನವರಿಗೆ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ ನೀಡಿ ಗೌರವಿಸ್ತಾರೆ. ಹಾಗಾದ್ರೆ ತಿಮ್ಮಕ್ಕರವರನ್ನು ಎಲ್ಲಿದ್ದಾರೆ? ಯಾರು ನೋಡ್ಕೊಂತಿದ್ದಾರೆ? ಯಾರೂ ಇಲ್ಲದ ತಿಮ್ಮಕ್ಕನವರಿಗೆ ಮಗನಂತೆ ನೆರವಾಗಿದ್ದೇ ಪರಿಸರ ಹೋರಾಟಗಾರ ಉಮೇಶ್ ರವರು. ಇವರು ತಿಮ್ಮಕ್ಕರವರನ್ನ ಕಾನೂನು ರೂಪದಲ್ಲಿ ದತ್ತು ಪಡೆದು ತಮ್ಮ ತಾಯಿಯಂತೆ ನೋಡ್ಕೋತಿದ್ದಾರೆ. ಹಾಗಾದ್ರೆ ಈ ಉಮೇಶ್ ಯಾರು?
ತಿಮ್ಮಕ್ಕರವರನ್ನ ದತ್ತು ಪಡೆದ ಉಮೇಶ್ ರವರು ಜನಿಸಿದ್ದು ಹಾಸನದ ಬೇಲೂರು ತಾಲೂಕಿನ ಬಳ್ಳೂರು ಎಂಬ ಗ್ರಾಮದಲ್ಲಿ. ಇವರು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ತಮ್ಮ ಬಡತನ ತಮ್ಮ ಕೆಲಸಕ್ಕೆ ಅಡ್ಡಿಯಾಗದಂತೆ ಶಾಲೆಯ ರಜೆ ದಿನಗಳಲ್ಲಿ ತನ್ನ ಸ್ನೇಹಿತರ ಜೊತೆ ಸೇರಿ ಗಿಡಗಳನ್ನ ನೆಡ್ತಿದ್ರು. ಇವರು ಬಾಲ್ಯದಿಂದ ತಿಮ್ಮಕ್ಕನವರ ಸಾಧನೆಯನ್ನ ಪತ್ರಿಕೆಯಲ್ಲಿ ಕಂಡು ಅವರ ಅಭಿಮಾನಿಯಾಗಿದ್ದರು. ಇವರು ಪುಷ್ಪಗಿರಿ ಬೆಟ್ಟದಲ್ಲಿ 1200ಕ್ಕೂ ಹೆಚ್ಚಿನ ಗಿಡ ನೆಟ್ಟು ಬೆಳೆಸಿದ್ದಾರೆ. ತಮ್ಮ ಸ್ವಂತ ನರ್ಸರಿ ಶುರು ಮಾಡಿ ತಮ್ಮ ಸ್ನೇಹಿತರ ಜೊತೆ ಸೇರಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದಾರೆ. ಉಮೇಶ್ ರವರು ಕೋಟಿ ಗಿಡಗಳನ್ನು ನೆಡೋ ಗುರಿಯನ್ನ ಹೊಂದಿದ್ದಾರೆ. ಉಮೇಶ್ ರವರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಯುವ ಪ್ರಶಸ್ತಿ, ರಾಷ್ಟ್ರೀಯ ಯುವ ಸಾಧಕರ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿ ಹಾಗೆ ಹಲವಾರು ಪ್ರಶಸ್ತಿಗಳು ಇವರ ಸಾಧನೆಗೆ ಲಭಿಸಿವೆ. ತಿಮ್ಮಕ್ಕನವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಡಾಕ್ಟರ್ BR Ambedkar ಪ್ರಶಸ್ತಿ, ಗ್ರೀನ್ ಇಂಡಿಯಾ ಪ್ರಶಸ್ತಿ, ಸಮಾಜ ಸೇವೆಗೆ ದೇಶದ ಅತ್ಯುನ್ನತ ಪದ್ಮಶ್ರೀ ಪ್ರಶಸ್ತಿ, Women Empowerment Award, Sahara India ಪ್ರಶಸ್ತಿ, ಡಾಕ್ಟರ್ ಶಿವರಾಮ ಕಾರಂತ ಪುತ್ತೂರು ಪ್ರಶಸ್ತಿ, ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಅವರಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಮತ್ತು ಹಲವಾರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ತಿಮ್ಮಕ್ಕನವರ ಸಾಧನೆಗೆ ಲಭಿಸಿವೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರಿಗೆ ಈಗ 113 ವರ್ಷ ವಯಸ್ಸು. ತಿಮ್ಮಕ್ಕನವರು ಪ್ರಶಸ್ತಿಯಿಂದ ಬಂದ ಹಣದಲ್ಲಿ ಒಂದು ಟ್ರಸ್ಟನ್ನು ಶುರು ಮಾಡಿ ಸಮಾಜ ಸೇವೆಗೆ ಆ ಹಣವನ್ನು ದಾನ ಮಾಡ್ತಾ ಇದ್ದಾರೆ. ಪ್ರತಿದಿನ ಹೆಚ್ಚಾಗ್ತಿರೋ ಬಿಸಿಲಿನಿಂದ ಮನುಷ್ಯನಿಗೆ ನೆರಳು ಕೊಡೋ ಮರಗಳು ಬೇಕೇ ಬೇಕು. ಅದಕ್ಕಾಗಿ ತಿಮ್ಮಕ್ಕನವರ ಆದರ್ಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೇಳೋದೇನು ಅಂದರೆ, ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ. ಧನ್ಯವಾದ.